ನೀನು ಬೇಕು ಬೇಕಂತ ಹೇಳಕತ್ತಿ ಅಂತ ನನಗೆ ಗೊತ್ತೈತಿ. ಅಷ್ಟಿದ್ದಕ್ಕೆ ತೋರಿಸ್ಕೊಡ್ಬಾ. ಇವತ್ತು ನನ್ನ ಗಂಡ ಯಾವಕ್ಕೆ ಜೊತೆ ಯಾರ ಮನೆಗೆ ಅದಾನ ಅಂತ ಹೇಳಿದಿಲ್ಲ, ಅದನ್ನ ನೀ ತೋರಿಸ್ಕೊಡ್ಲೇಬೇಕು. ಇಷ್ಟು ದಿನ ನಾನು ಈ ಊರಾಗ ಬಾಳೆ ಮಾಡೀನಿ, ನನಗೆ ಗೊತ್ತಿಲ್ಲ. ನೀ ನಿನ್ನೆ ಮೊನ್ನೆ ಬಂದಕ್ಕೆ ನಿನಗೆ ಗೊತ್ತೈತಿನ ನನ್ನ ಗಂಡನ ಬಗ್ಗೆ? ಏನು ಇವತ್ತು ತೋರಿಸ್ಕೊಡ್ಲಿಕ್ಕಂದ್ರೆ, ಒಂದು ವೇಳೆ ನನ್ನ ಗಂಡ ಯಾವಕ್ಕೆ ಜೊತೆ ಅದಾನಂತಂದಿಲ್ಲ, ಆಕೆ ಏನಾರ ಸಿಗ್ಲಿಕ್ಕಂದ್ರೆ, ನನ್ನ ಗಂಡ ಆಕೆ ಜೊತೆ ಇರ್ಲಿಕ್ಕಂದ್ರೆ ನಾ ಏನು ಮಾಡ್ತೀನಿ, ನೀ ಅದನ್ನ ಮಾಡಿಸ್ಕೋಬೇಕಾ ಏನು? ಓಹೋ, ನೀ ಹಂಗೆ ಬಂದೇನ? ನೀನು ನಿನ್ನ ಗಂಡನ ಬಗ್ಗೆ ನೀನು ಯೋಚನೆ ಮಾಡಿದ್ದೆ ಅಂದ್ರೆ ನಿನ್ನ ಗಂಡ ಏನು ಮಾಡ್ತಾನ, ಎಲ್ಲಿ ಹೊಕ್ಕನ, ಎಲ್ಲಿ ಬರ್ತಾನ ಅನ್ನೋದು ನಿನಗೆ ಗೊತ್ತಿರ್ತಿತ್ತು. ನೀನು ನಿನ್ನ ಗಂಡನ ಬಗ್ಗೆ ಯೋಚನೆ ಮಾಡಂಗಿಲ್ಲಲ್ಲ. ಬರೀ ಅವ್ರ ಮನೆಗೆ ಏನು ನಡೀತು, ಇವ್ರ ಮನೆಗೆ ಏನು ನಡೀತು, ಈಕಿ ಅಂತ ಸೀರೆ ತಗೊಂಡ್ಲು, ಆಕಿ ಅಂತ ಡ್ರೆಸ್ ತಗೊಂಡ್ಲು, ಆಕಿ ವಸಂತ ಎಂಥ ಡ್ರೆಸ್ ತಗೊಂಡ್ಲು, ಬರೀ ಇಂಥದ ನೀ ಹುಡುಕ್ತಿ ಹೊರತು ನಿನ್ನ ಗಂಡ ಹೆಂಗಿರ್ತಾನ, ಯಾರ ಜೊತೆ ಹೊಕ್ಕನ, ಯಾವಾಗ ಬರ್ತಾನ, ಏನು ಮಾಡ್ತಾನ ಅದು ನಿನಗೆ ತಿಳ್ಕೊಳಕ್ಕೆ ನಿನಗೆ ಆಸಕ್ತಿನೇ ಇಲ್ಲಲ್ಲ. ಏನ ನಾನು ನಿನ್ನೆ ಮೊನ್ನೆ ಬಂದಕ್ಕೆ ನನ್ನ ಕಣ್ಣಿಗೆ ನಿನ್ನ ಗಂಡ ಬೀಳ್ಬೇಕಾ? ಬಾ ತೋರಿಸ್ಕೊಡ್ತೀನಿ ಸದ್ದ. ನೀನು ಬರ್ಲಿಕ್ಕಂದ್ರೆ ನೀನು ಎಳ್ಕೊಂಡು ಹೋಗೋದು ನನಗೆ ಗೊತ್ತೈತಿ. ಒಂದು ವೇಳೆ ನಿನ್ನ ಗಂಡ ಆಕಿನ ಜೊತೆ ಇದ್ದಿದ್ದನ್ನ ನೀನು ನೋಡಿದೆ, ನಾ ಏನು ಮಾಡ್ತೀನಿ, ನೀ ಅದನ್ನ ಮಾಡಿಸ್ಕೋಬೇಕು. ಏನ ಏನು ನಿಮ್ದಕ್ಕೆ ಇಷ್ಟೊಂದು ಬಾಯಿ ಮಾಡ್ತಿದ್ದೀರಿ? ಆ ನಮ್ದಕ್ಕೆ ಮಕ್ಕೊಂಡಿತ್ತು, ನಿಮ್ದು ಬಾಯಿ ಕೇಳಿ ಓಡ್ ಬಂತು. ಏನು ನಿಮ್ದಕ್ಕೆ ಇಷ್ಟೊಂದು ಕೂಗಾಡೋದು? ಯವ್ವ, ನಿಮ್ದಕ್ಕೆ ಮಕ್ಕೊಂಡಿತ್ತಲ್ಲ, ಇನ್ನೊಂದಿಟ್ಟು ಮಲಗಿಸ್ ಹೋಗು. ಎದಕ್ಕೆ ಎದ್ದು ಬಂದಿ? ನಮಗೆ ಹತ್ತಿದ್ರೆ ನಿನ್ನ ಹತ್ತಿರ್ತೈತಿ. ಬಿಡ್ಲೆ, ಅದನ್ನೇನು ಕಡ್ಡಿ ಹೋಗಿ ಗುಡ್ಡ ಮಾಡಕತ್ತಿ, ಬಿಟ್ಬಿಡಿ ಇಲ್ಲಿಗೆ. ಗಂಗಾ, ನಿನಗ ಗೊತ್ತಾಗಂಗಿಲ್ಲ, ಸುಮ್ಮನಿರ. ಆಕಿ ತೋರಿಸ್ಕೊಡ್ಲೇಬೇಕಂತ ನಾನು ತೋರಿಸ್ಕೊಟ್ಟ ತೀರ್ತೀನಿ, ನಾನು ಹಂಗೆ ಬಿಡೋಳಲ್ಲ. ಇಲ್ಲ ನಡ್ರಿ, ಸದ್ ಹೋಗೋಣ ಎಲ್ಲರೂ ಅಲ್ಲಿಗೆ. ಏ ಆಶಾ, ನಿನ್ನ ಕೆಲಸ ಬಗ್ಸಿಲ್ಲ, ನಾ ಏನು ಹೇಳಾಕತ್ತೀವಿ, ನೀ ಏನು ಹೇಳಾಕತ್ತಿ? ಯಾಕ ನಮ್ಮ ದಾರಿ ತಪ್ಸಕತ್ತೇನ? ಹಾ, ನಾನು ನಿಮ್ಮ ಗೆಳತಿ ಕಮಲಕ್ಕನ ಮಗಳ ಬಗ್ಗೆ ಹೇಳಾಕತ್ತೀನಿ, ನೀ ನೋಡಿದ್ರೆ ಏನ ಬೇರೆ ಬೇರೆನ ಹೇಳಾಕತ್ತಿಯಲ್ಲ. ಹೌದವ, ಮಂದಿದು ಕೇಳಾಕ ಹೇಳಾಕ ನಿನಗೆ ಭಾಳ ಖುಷಿ ಆಗತ್ತೆ. ನಿಮ್ಮ ಬಗ್ಗೆ ಹೇಳಿದ್ರೆ ನಿಮಗೆ ನಟ್ಟಂಗ ಆಗುತ್ತಲ್ಲ. ಹಾ ನಡ್ರಿ, ಇವಾಗ ನಮ್ಮ ಕಮಲಕ್ಕನ ಮಗಳನ್ನ ನೀವು ನೋಡ್ಕೊಂಬಂದಿಯಲ್ಲ, ಈಗ ಪದ್ದಕ್ಕನ ಗಂಡನ ನೋಡ್ಕೊಂಡ್ ಬರೋ ಅಂತ ನಿಮ್ಗೂ ಗೊತ್ತಾಗಬೇಕಲ್ಲ ಯಾರ್ಯಾರು ಹೆಂಗೆ ಇರ್ತಾರ ಅಂತ ಹೇಳಿ. ಒಬ್ರದ ಗೊತ್ತಾದ್ರೆ ಹೆಂಗ? ನಿನ್ ಊರ್ ಮಂದಿದ ಗೊತ್ತಾಗಬೇಕಿಲ್ಲ ನಿನಗೆ? ನಿನಗೇನು ಕೆಲಸ ಬಗಸೆ ಏನು? ನಿನ್ ಗಂಡ ಇದಕ್ಕ ಬಿಟ್ಟಿರ್ತಾನ, ಅದಕ್ಕೆ ಎಲ್ಲ ಊರು ಸಫರಿ ನೀನು ನೋಡ್ಯದಾಗ ಇರ್ಬೇಕಲ್ಲ. ನಡಿ ಹೋಗೋಣ. ಆಶಾ ನೋಡಿ, ನೀನು ಭಾಳ ಮಾತಾಡಕತ್ತೀಯ? ನಾನೇನು ಭಾಳ ಮಾತಾಡಕತ್ತಿಲ್ಲ, ಸ್ವಲ್ಪ ಮಾತಾಡೀನಿ. ಇನ್ನೂ ಭಾಳ ಮಾತಾಡೋದು ಮುಂದೈತಿ, ಈಗ ಇಷ್ಟೇ ಚೂರೇ ಚೂರು ಮಾತಾಡೀನಿ. ನಡ್ರಿ ಹೋಗೋಣ.
ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದಿರಲು ಬರೆಯುತ್ತಾ ಹೊಸ ಕವಿತೆಯ ಹಾಡುವ ನೋಡಿ ಅಂದವನು ಚೆಲುವೆಯೇ ನಿನ್ನ ನೋಡಲು. ಚಿನ್ನ, ನಾನು ನಿನ್ನ ನೋಡಕ್ಕೆ ಏನೇನೋ ಸುಳ್ಳು ಹೇಳಿ ಅಲ್ಲಿಂದ ಓಡ್ಕೊಂಡು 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 ಬಂದಿ ನೋಡ ಬಂಗಾರಿ.
ಬರೀ ಬಂಗಾರಿ ಬಂಗಾರಿ ಅನ್ನೋದಲ್ಲ, ನನಗೊಂದು ಬಂಗಾರದೊಂದು ಸರ ತಗೊಂಬ ಅಂತ ಹೇಳಿದ್ದೆ, ತಗೊಂಬಂದಿರೇನು? ಅದು ಇಲ್ಲ, ಬರೀ ಬಂಗಾರಿ ಚಿನ್ನ ಇದನ್ನೇ ಅನ್ನೋದು, ಮಾತಲ್ಲೇನೆ ಎಲ್ಲ ಬಂಗಾರ ಹಾಕ್ಬಿಡ್ತೀರಿ, ಹೌದಿಲ್ಲ ನೀವು?
ಬಂಗಾರದಂಗ ನೀನೇ ಇದಿ ಚಿನ್ನ, ಬಂಗಾರ ತಗೊಂಡು ಏನು ಮಾಡ್ತೀನಿ ನನ್ನ ಬಂಗಾರ? ಹಾಂ ನೋಡು, ಆ ನಿನ್ನ ಕೆನ್ನೆ ನೋಡು, ಆ ನಿನ್ನ ಮೂಗು ನೋಡು, ಆಹಾ ಎಷ್ಟು ಚಂದ. ನನ್ನ ಹೆಂಡತಿನೂ ಐತಿ ಆ ತಂತಿ ಕೂದಲ ಏನ ಬರೀ ಮಂದಿ ಮನೆಗೆ ಹೋಗೋದು, ಸಂಜೆನ್ಯಾಗ ಬಂದು ಆಕಿ ಹಂಗಾತು, ಈಕಿ ಹಿಂಗಾತು, ಆಕಿ ಹಂಗಂದ್ಲು, ಆಕಿ ಅಂಥ ಸೀರೆ ಉಟ್ಕೊಂಡಾಳ, ಈಕಿ ಇಂಥದ್ದು ತೊಗೊಂಡಾಳ, ಇದ ತಿಳಿತಿ ಅಂತ. ನೀನು ಒಂದಿನ ಮಂದಿ ಬಗ್ಗೆ ಏನಾರು ಹೇಳ್ತೀಯ? ಬರೀ ನನ್ನ ಪ್ರೀತಿಸೋದ ಮಾಡ್ತಿ. ಅದಕ್ಕೆ ನೀನಂದ್ರೆ ಗನ ನನಗೆ ಇಷ್ಟ ಆಗುತ್ತೆ ನೋಡು. ಹುಡ್ಕೊಂಡು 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 ಓಡಿ ಬರ್ತೀನಿ ಗೊತ್ತಾನ, ಸುಳ್ಳು ಹೇಳಿ.
ನಾನು ಎಷ್ಟು ದಿನ ಆಯ್ತು ನಿಮಗೆ ಒಂದು ಮನೆ ಕಟ್ಟಿಸ್ಕೊಡ್ರಿ ಮನೆ ಕಟ್ಟಿಸ್ಕೊಡ್ರಿ ಅಂತ ಹೇಳಕತ್ತೆ. ಒಂದ್ ದಿನ ಅದ್ರ ಬಗ್ಗೆ ಯೋಚನೆ ಮಾಡ್ತೀರಾ? ಇಲ್ಲ. ಇದೊಂದು ಗುಡಿಸಲ್ ಮನ್ಯಾಗ ಇದ್ದಿದ್ದು ಸಾಕಾಗಿ ಹೋಗೈತೆ ನನಗೆ. ನೀವ ದಿನಾನು ಬರಂಗಿಲ್ಲ, ಯಾವಾಗಾರ ಒಂದ್ ಬರ್ತೀರಿ 2 ದಿನಕ್ಕೊಮ್ಮೆ. ಹಾಂ, ನನಗೆ ಎಷ್ಟು ಅಂಜಿಕೆ ಬರ್ತೈತೆ ಅಂತ ಗೊತ್ತೈತೇನೆ ಇಲ್ಲಿ?
ಅಷ್ಟ ಈ ಸಲ ಪೀಕ್ ಬಂತಂದ್ರೆ ಮನೆ ಕಟ್ಟುದ ನೋಡಕತ್ತಿ. ಹಾಂ
ಹೌದು, ಮನೆ ಕಟ್ಟಕತ್ರಿ. ನನ್ನ ತಾಯಿ ಯಾವಾಗ ಕಟ್ಟೋರು ಹೇಳಾಕತ್ತಿ 3 ವರ್ಷ ಆಯ್ತು. ನಾನು ಅದನ್ನ ಹ್ಞೂ ಹ್ಞೂ ಅನ್ಕೋತನ ಬಂದೀನಿ, ಇನ್ನ ಕಟ್ಟಕತ್ತಿಲ್ಲ. ನನಗೇನೋ ಗೊತ್ತಿಲ್ಲ, ಈ ತಿಂಗಳದಾಗ ನೀವು ಮದುವೆ ಆಗಬೇಕು ನನ್ನ.
ಹೌದಾ, ಕಟ್ತೀನಿ ಬಿಡ್ಲೆ, ಅದೇ ದೊಡ್ಡಗದ ನಡಿ, ಸದ ಕಟ್ತೀನಿ.
ಪದ್ದು, ಏ ಪದ್ದಕ್ಕ ಹೇಳ್ತಿದ್ದಿ ನನ್ನ ಗಂಡ ಭಾಳ ಒಳ್ಳೆಯವನು. ನನಗೆ ಈ ಊರಾಗ ಜೀವನ ಮಾಡಕತ್ತಿ ಭಾಳ ದಿನ ಆಯ್ತು, ನೀ ನಿನ್ನೆ ಮೊನ್ನೆ ಬಂದವಳು, ನಿನಗೇನು ಗೊತ್ತು ನನ್ನ ಗಂಡ ಅಂತವನು ಇಂಥವನು. ಹಾಂ, ಈಗ ನೋಡು ಎರಡೂ ಕಣ್ಣ ಚಲೋತ್ನೆ ಬಿಟ್ಟುಕೊಂಡು ಈಗೇನು ಹೇಳ್ತಿ? ಆಶಾ, ನಿನಗೆ ಹೆಂಗೆ ಗೊತ್ತಾಯ್ತು ಇವರಿಬ್ರು ಈ ಥರ ಮಾಡೋದು? ಈ ಮನೆ ನೀ ಹೆಂಗೆ ನೋಡಿದಿ? ಅಯ್ಯೋ, ನನಗೆ ನನ್ನ ಜೀವನ ಹಿಂಗಾಗುತ್ತಂತ ಗೊತ್ತಿರಲಿಲ್ಲ. ನನಗೆ ಮನ್ಯಾಗ ಬಂದು ಚಿನ್ನ ರನ್ನ ಅಂತಾನ, ಇಲ್ಲಿ ಬಂದು ಚಿನ್ನ ಬಂಗಾರ ಅಂತಾನ. ಈಕಿಗೆ ನನಗೆ ಮೋಸ ಮಾಡಾಕತ್ತಾನಲ್ಲ ಯಪ್ಪ ನನ್ನ ಗಂಡ, ಮುಂದೆ ಹೆಂಗ ನನ್ನ ಜೀವನ? ಈಗ ಯಾಕೆ ಬಾಯಿ ಬಿಡ್ಕೊಳಕತ್ತಿ? ಹೋಗಲ್ಲಿ ಕೇಳಿ ಹೋಗು. ನಿಮ್ದಕ್ಕಿ ಗಂಡ ಆಕಿನ ಕೈ ಎಷ್ಟು ಗಟ್ಟಿಯಾಗಿ ಹಿಡ್ದಾನ, ಅವರಿಬ್ರು ಜೋಡಿ ಎಷ್ಟು ಚಂದ ಐತಿ. ಪದ್ದಕ್ಕ ನೋಡಲ್ಲಿ, ನನ್ನ ದೃಷ್ಟಿ ಆಗತ್ ನೋಡ ಅವ್ರಿಬ್ರಿಗೆ. ನಿನ್ನ ಗಂಡ ಎಷ್ಟು ಅಸಹ್ಯಬದ್ಧವಾಗಿ ಇಲ್ಲಿ ಮಾಡಕತ್ತಾನ. ಹಾ, ಅವರು ಪ್ರೇಮಿಗಳು ಇಬ್ರು, ಅವ್ರೆಷ್ಟು ಚಂದ ಪ್ರೀತಿ ಮಾಡ್ತಾರ, ಅವ್ರಿಬ್ರು ಮದುವೆ ಆಗ್ತಾರ. ಅಂಥವ್ರ ಮೇಲೆ ನೀವು ಕೆಟ್ಟದಾಗಿ ಮಾತಾಡಿದ್ರಲ್ಲ, ನಾಚಿ ಬರಂಗಿಲ್ಲ ನಿಮ್ಮಿಬ್ರಿಗಿನ? ಹಾ, ನೋಡ ನಿನ್ನ ಗಂಡ ಮಾಡೋದನ್ನ ಮೊದ್ಲು. ಈಗ ಹೋಗಿ ಹೇಳ್ತೀರನ ಊರಾಗ ಎಲ್ಲರಿಗಿನ? ಹಾ, ಹೇಳ ಕಮಲಕ್ಕನ ಮಗಳು ಹಿಂಗದಾನಂತ. ನಿನ್ನ ಗಂಡ ಏನೇನು ಮಾಡ್ತಾನ ಅನ್ನೋದು ಎಲ್ಲ ವಿಡಿಯೋ ಮಾಡಿಟ್ಟಿನಿ, ಅದನ್ನ ಎಲ್ಲರಿಗೂ ತೋರಿಸ್ತೀನಿ. ಏನಾರ ನಮ್ಮ ಕಮಲಕ್ಕನ ಮಗಳ ಬಗ್ಗೆ ಅಪಪ್ರಚಾರ ನೀವಿಬ್ರು ಮಾಡಿದ್ರಂದ್ರ ಮತ್ತೆ ನಿಮ್ಮನ್ನ ನೋಡ ನಾನು ಬಿಡುದೇ ಇಲ್ಲ. ಆಶಾ, ಏನ್ ಮಾತಾಡಕತ್ತಿ? ನನ್ನ ಗಂಡ ಭಾಳ ಚಲೋ ಅದಾನ, ನೀ ನನ್ನ ಗಂಡನ ಬಗ್ಗೆ ಮಾತಾಡಕ್ ಹೋಗ್ಬೇಡ. ಈಕಿನ ಗಂಡ ಏನಾರ ಮಾಡಿರ್ಬೇಕು, ನಾನು ಹೇಳ್ತೀನಿ. ನಿನ್ನ ಗಂಡ ಭಾಳ ಚಲೋ ಅದಾನ, ನಿಂದು ತೋರಿಸ್ಕೊಡ್ತೀನಿ. Wait and see. ಆ ವಸು ವಸಂತ ಅವ್ರೆ ನೋಡಕತ್ತಿ, ವೇಟ್ ಮಾಡಿ. ನಿನ್ನ ಗಂಡ 3 ದಿನಕ್ಕೊಮ್ಮೆ ಬರ್ತಾನ, ಹೌದಿಲ್ಲ? ಅದನ್ನು ನಿನಗೆ ತಿಳಿಸ್ಕೊಡ್ತೀನಿ, ಅದನ್ನು ನೀನು ನೋಡಕತ್ತಿ. ಏನ ನಿನ್ನ ಗಂಡನ ಲೀಲೆಗಳು ನೀನು ನೋಡಕತ್ತಿ. ಇವತ್ತು ಆಕಿನ ಗಂಡನ ಲೀಲೆ ನೋಡ, ನೀನು ನಾಳೆ ನಿನ್ನ ಗಂಡನ ಲೀಲೆ ನೋಡು. ಯಾಕಾಕಿಂದು ಇದ್ದೂರಾಗೈತಿ, ನಿಂದು ಬೇರೆ ಊರಾಗೈತಿ, ಅದನ್ನು ಪತ್ತೆ ಮಾಡ್ಕೊಡ್ತೀನಿ. ಏನ ನನ್ನ ನೀ ಎದುರು ಹಾಕೊಂಡೆ ಅಂದ್ರೆ ಯಾವತ್ತೂ ಉಳಗಾಲಿಲ್ಲ ತಂಗಿ, ಅದನ್ನ ವಿಚಾರ ಮಾಡ. ಗಂಡ ಎಷ್ಟು ಚಲೋ ಅದ ನನಗೆ ಗೊತ್ತೈತಿ. ಯಾವತ್ತಲೂ ನನಗೆ ವಿಡಿಯೋ ಕಾಲ್ ಮಾಡಿ ಮಾತಾಡ್ತಾನ, ಗೊತ್ತೈತೇನ ನಿನಗೇನಾರ ಗೊತ್ತೈತೇನ ಅದ್ರ ಬಗ್ಗೆ? ನನ್ನ ಗಂಡ ಬಂಗಾರ ಬಂಗಾರ ಇದ್ದಂಗ, ಸೋಸಿದ್ರೂ ಒಂದು ಸ್ವಲ್ಪ ಕಸರನ್ನು ಸಿಗಂಗಿಲ್ಲ. ನಿನ್ಗೇನು ಗೊತ್ತು? ಹೇಳಕ್ ಬಂದ್ಬಿಟ್ಲಿ ಇಲ್ಲಿ.
ನೋಡು ವಸಂತ, ನಿನಗೂ ಅಕ್ಕ ತಂಗಿಯರು ಯಾರೂ ಇಲ್ಲ. ಹಾಂ, ನಾವು ಎಲ್ಲರೂ ಅಕ್ಕ ತಂಗಿ ಇದ್ದಂಗೆ ಒಂದು ಊರಾಗದೇವಂದ್ರೆ ಏನು ಅವರಿಬ್ರು ಪ್ರೀತಿ ಮಾಡಕತ್ತಾರ, ಅದು ನಿನಗೆ ಕಣ್ಣ ನಡಕತೈತೇನೆ? ಹಾಂ, ಹೇಳ್ತೀನಿ ಅಂತೆ ಹೇಳೋಗು. ಹೇಳೋದು ತಡೆ ಹಿಡಿಯಂಗಿಲ್ಲ, ಆದ್ರೆ ಮನಸ್ಸುಗಳು ಎಷ್ಟು ಒಡಿತಾವ ಅನ್ನೋದು ಅನ್ ತಿಳ್ಕೊ. ಏನ ಕಮಲಕ್ಕ ಎಷ್ಟು ಒಳ್ಳೇಕ್ ಅನ್ನೋದು ನಿನಗೇನು ಗೊತ್ತು? ನಿನಗೇನಾರ ಸ್ವಲ್ಪ ಏನಾರ ಆಗ್ಲಿ, ಆಕಿ ಹೆಂಗೆ ಓಡಿ ಬರ್ತಾಳ ಅನ್ನೋದು ತಿಳ್ಕೊ ಮೊದ್ಲೆ. ಅವ್ರೇನ ಬೇರೆ ಅಲ್ಲ, ಇಂದಲ್ಲ ನಾಳೆ ಅವರಿಬ್ರು ಮದುವೆ ಆಗೇ ಆಗ್ತಾರ. ನೀ ಈಗ ಹೇಳಿ ಹೊಲಸು ಹಿಡ್ಸಿದೆ ಅಂದ್ರೆ ಮತ್ತೆ ಮುಂದೆ ಏನಾಗುತ್ತೆ ತಿಳ್ಕೊ ಸ್ವಲ್ಪ. ಆಶಾ, ನಾವು ಇನ್ಮ್ಯಾಗ ಎಲ್ಲರೂ ಒಂದೇ ಥರ ಇರೋಣ್ರಿ. ಯಾವುದು ಯಾವುದು ಯಾರ ಮುಂದೆ ಏನು ಹೇಳೋದು, ಕೆಟ್ಟದಾಗ ಮಾತಾಡೋದು ಮಾಡೋದು ಬೇಡ, ಆಯ್ತಾ? ಬಾ, ಇದ್ರ ಮುಂದೆ ಹೆಂಗೆ ಏನು ಮಾಡ್ಬೇಕು ಅನ್ನೋದು ನೀನೇ ನನಗೆ ಹೇಳ್ಬೇಕವ, ನನಗೇನು ಗೊತ್ತಾಗತ್ತಿಲ್ಲ. ಈಗ ಹೋಗಿ ಅವ್ರನ್ನ ತಡಿಲೇ ಬೇಡ ಹೇಳಿನ. ಪದ್ದಕ್ಕ, ಅವ್ರು ನೀ ಸದ್ ಹೋಗಿ ತೊಡುವುದು ಬಳತ್ ಹಿಡಿಯಂಗಿಲ್ಲ. ಇದನ್ನ ಮುಳ್ಳು ಮುಳ್ಳಿಂದನ ತೆಗಿಬೇಕ. ನಡ್ರಿ ಹೋಗೋಣ, ಅದು ಏನು ಮಾಡೋಕೆ ನಾ ಎಲ್ಲ ಹೇಳ್ತೀನಿ. ಈಗ ಏನು ಬೇಡ, ಈಗ ನೋಡಿ ಅಲ್ಲ, ನಡಿ ಹೋಗೋಣ ವಾಪಸ್. ಆಶಾ, ನೀ ಎಷ್ಟು ಶಾಣಕ್ಕಿದಿ ನೋಡ. ಹಾಂ, ಸಣ್ಣಕದ ಏನೇ ನಮ್ಕಿಂತ ಬುದ್ಧಿ ಎಷ್ಟು ಚುರುಕೈತ್ ನೋಡಿ ನಿಂದು. ಹಾಂ, ಗಡಿಬಿಡಿ ಐದಿ, ಏನು ತಿಳಿಯಂಗಿಲ್ಲ, ದುಡು ದುಡು ಮಾತಾಡ್ತಿ. ಹಾಂ, ಅಂದ್ರೂ ನೀನು ಭಾಳ ಒಳ್ಳೇದೈತವ ನಿನ್ನ ಮನ್ಸು, ನಾವು ಅರ್ಥನ ಮಾಡ್ಕೊಳ್ಳಿಲ್ಲ ಖರೇವ. ನೀನು ನೋಡಿದ್ರೆ ನಾವು ಭಾಳ ಖುಷಿ ಆಗುತ್ತೆ. ನಡಿ ಮನೆಗೆ ಹೋಗೋಣ್ರಿ, ಇದಕ್ಕೇನ ಮಾಡ್ಬೇಕು ವ್ಯವಸ್ಥೆ ಅನ್ನೋದು ಗೊತ್ತೈತಿ. ನಡಿ ಪದಕ, ಜಾಸ್ತಿ ಯೋಚನೆ ಮಾಡಬೇಡ, ನಡಿ ಹೋಗೋಣ ನಡಿ. ಈಕೆ ಏನು ಭಾರಿ ಗ್ರೇಟ್ ಅನ್ನೋರ್ತಾರ ಎಲ್ಲಾರು ಹೊಗಳಾಕತ್ತಾರ, ಇದೊಂದು ತೋರಿಸ್ಕೊಟ್ಲಂತ ಈಕಿ ಪದ್ದಕ್ಕ ಈಕಿನ ಹೊಗಳಾಕತ್ತಾಳ. ಹಾಂ, ಇವಳೇನು ದೊಡ್ಡಿದು ಏನು ಭಾರಿ ಏನಂತಾರಲ್ಲ ಅದು ಇಂಗ್ಲೀಷ್ನಾಗ, ನಮಗೂ ಅನ್ನಕ್ಕೆ ಬರಂಗಿಲ್ಲ. ಕಂಡು ಹಿಡಿತಾವಂತ, ಕಂಡು ಹಿಡಿಯಳಕ್ಕ ಏನೇನು ಮಾಡ್ತಾಳ ನೋಡೋಣಂತ.
ಬಾರಿ ಹೋಗೋಣ ಪ್ರೀತಿ ಮಾಡೋಣ,
ಬಾರೋ ಹೋಗೋಣ ಪ್ರೀತಿ ಮಾಡೋಣ, ನನ್ನ ಬಂಗಾರ ಸರ ಯಾವಾಗ ತರ್ತೀಯ ಹೇಳೋ ಬಂಗಾರ.
ಬಂಗಾರ ಬೇಕೇನ ನನ್ನ ಬಂಗಾರ, ತರ್ತೀನಿ ನನ್ನ ಚಿನ್ನ, ಚಿಂತೆ ಮಾಡಬ್ಯಾಡ.
ನೋಡ್ ನೋಡ ಆಶೆ, ಚಿನ್ನ ಅಂತ ಬಂಗಾರ ಅಂತ ಹಾಡು ಹೇಳ್ತಾನ ನಿನ್ನ ಬಾಯಾಗರ ಕಾಲ್ ಮರಿ ತುರುಕ್ಲಿ ಬಾರಲ್ಲ ಹಡಿಬಿಟ್ಟನ ಹಾಟೆ ಮನ್ಯಾಗ ಐತಿ ಚಿನ್ನ ಬಂಗಾರ ಅಂತೆಲ್ಲ, ಇನ್ ಮ್ಯಾಗ ಐತಲ್ಲ ನಿನ್ನ ಬಂಗಾರ ಬಂಗಾರ ಚಿನ್ನ, ಬಾಯ ಕಾಲ್ ಮರಿ ಇಟ್ಟು ಹೊಡಿಬೇಕಲ್ಲ ಹೊಡಿಬಿಟ್ಟಿ ನನ್ನ ಹಾಟ್ಯ. ಈಗ ಪದ್ದಕ್ಕನ ಗಂಡ ಏನು ಮಾಡಕತ್ತಾನ ಅನ್ನೋದು ಪದ್ದಕ್ಕ ನೋಡಿಲ್ಲ. ಈಗ ಪದ್ದಕ್ಕ ನೆಕ್ಸ್ಟ್ ಏನು ಮಾಡ್ತಾಳ ಗಂಡಗ ಅನ್ನೋದು ನೋಡ್ರಿ, ತುಂಬ ಹಾಸ್ಯಮಯ ಇದೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರಗಳು.